ನಾವು ಕಾಂಗ್ರೆಸ್ ಪಕ್ಷಕ್ಕೆ ಮತ ಹಾಕ್ತೀವಿ. ಜ ಇಲ್ಲಿ ಉಚಿತ ಭಾಗ್ಯಗಳ ಕೊಟ್ಟಿದ್ದಾರೆ. ಆದ್ದರಿಂದ ಇಲ್ಲಿ ಭಾಳ ಜನಕ್ಕೆ ಯೂಸ್ ಆಗ್ತಾಯಿದೆ. ಬಡವರಿಗೆ, ಬಲ್ಲಿದರಿಗೆ, ಕೆಲವರಿಗೆಲ್ಲ ಯೂಸ್ ಆಗ್ತಿದೆ. ಆದ್ದರಿಂದ ನಾವು ಕಾಂಗ್ರೆಸ್ ಪಕ್ಷಕ್ಕೆ ಮತ ಹಾಕ್ತೀವಿ.
ಹಲೋ, ನಾವು ಬಿ ಜೆ ಪಿಗೆ ಓಟ್ ಹಾಕ್ತೀವಿ ರೀ. ಅವ್ರು ಮಾಡ್ತಾರೋ ಪ್ರೋಗ್ರೆಸ್ ಬೇರೆ ಯಾರೂ ಮಾಡ್ತಾ ಇಲ್ಲ. ಇಂಟರ್ನ್ಯಾಷನಲ್ ಲೆವೆಲಲ್ಲಿ ಅವರೊಂದು ಲೆವೆಲ್ ಮಾಡಿದ್ದಾರೆ, ಸ್ಟ್ಯಾಂಡರ್ಡ್ ಇದೆ, ನಮಗೆ ಇಂಡಿಯಾದ ರೆಕಗ್ನಿಷನ್ ಇದೆ. ನಮ್ಮನ್ನು ಇಂಡಿಯಾದವ್ರನ್ನ ಎಲ್ಲರೂ ಬಂದು ಕೇಳ್ಕೊತಾರೆ. ಆ ಥರ ಪೊಸಿಷನ್ ಇದ್ದಾಗ ಬೇರೆ ಪಾರ್ಟಿ ಕೊಡೋ ಉದ್ದೇಶನೇ ಇಲ್ಲ ನಮಗೆ.
ಅಲ್ಲ, ನಾವು ಕಾಂಗ್ರೆಸ್ ಪಕ್ಷಕ್ಕೆ ಮತ ಹಾಕ್ತೀವಿ. ಅವರು ಗೃಹಲಕ್ಷ್ಮಿ, ಆಮೇಲೆ ಇದು ಕರೆಂಟ್ ಫ್ರೀ ಮಾಡಿದ್ದಾರೆ, ಎಲ್ಲ ಅನುಕೂಲ ಮಾಡಿದ್ದಾರೆ. ಏನು ಮೋದಿ ಓದಿರೋರು ಏನಾರ ಪ್ರಶ್ನೆ ಕೇಳಿದ್ರೆ ಪಕೋಡ ಮಾಡಿ, ಬೋಂಡ ಮಾಡಿ, ಟೀ ಮಾಡಿ ಅಂತಾನೆ. ಏನು ಎಲ್ಲ
ಎಲ್ಲ ಅವ್ರಿಗೆ ಎಲ್ಲ ಬಿಸ್ನೆಸ್ ಮ್ಯಾನ್ಗಳಿಗೆ
ಅವರು ಏನಿದ್ರು ಬಿ ಜೆ ಪಿಯವರು ಬಿಸ್ನೆಸ್ ಅವ್ರಿಗೆ, ಸಾಹುಕಾರ್ಗೆ.
ಬಿಸ್ನೆಸ್ ಅನುಕೂಲ.
ಕಾಂಗ್ರೆಸ್ಸು ಬಡವ್ರ ಪಕ್ಷಕ್ಕೆ ಮತ ಹಾಕಿದ್ರೆ ಒಳ್ಳೇದು ನಾವು.
ಹಾಂ, ನಮ್ದು ಈ ಸಲ ಏನಿದ್ರು ಮೋದಿ ಅವ್ರಿಗೇನೆ ಓಟು. ಎಲ್ಲ ಅಭಿವೃದ್ಧಿ ಎಲ್ಲ ನೋಡಿದ್ರೆ ಮೋದಿ ಅವ್ರಿಗೆ ಹಾಕ್ಬೇಕು ಅಂತ ಕಾಣುತ್ತೆ. ಅದು ಬಿಟ್ಟು ಬೇರೆ ಯಾರಿಗೂ ಹಾಕೋದಿಲ್ಲ ನಾವು. ಇದೇ ನಮ್ಮ ಫೈನಲ್ ಡಿಸಿಷನ್.
ನನ್ನ ಹೆಸರು ಶ್ರೀನಿವಾಸ್ ಅಂತ. ಈ ಸಲ ಎಲೆಕ್ಷನಲ್ಲಿ ನ್ಯಾಷನಲ್ ವೈಸ್ ನೋಡಿದ್ರೆ ನಂಗೆ ಮೋದಿನೇ ಬೇಕು. ಮೋದಿಗೋಸ್ಕರನೇ ಓಟ್ ಹಾಕ್ತೀನಿ. ಮೋದಿ ಅಲ್ಲದೆ ಬೇರೆ ಯಾರಿಗೂ ನಾನು ಓಟ್ ಹಾಕಲ್ಲ.
ವೋಟ್ ಕೊಡಬೇಕು ಅಂದರೆ ಮೋದಿ ಗೌರ್ಮೆಂಟ್ಗೆ ವೋಟ್ ಕೊಡಬೇಕಪ್ಪ. ತುಂಬ ಚೆನ್ನಾಗಿದೆ, ತುಂಬ ಸೇಫ್ಟಿ, ತುಂಬ ಮುಂದೆ ಒಳ್ಳೆ ಆಗತ್ತೆ. ಇಲ್ಲಾಂದ್ರೆ ಅಷ್ಟೇ ಮುಗೀತು ಕೆಲಸ. ಆ ಥರ ಮೋದಿಗೆ ಕೊಡಬೇಕು ವೋಟ್.
ಹಾಂ, ನಾವು ಬಿ ಜೆ ಪಿಗೆ ಓಟ್ ಹಾಕೋದು. ಮೋದಿ ನೇತೃತ್ವದಲ್ಲಿ ಒಳ್ಳೆಯ ವ್ಯಕ್ತಿ, ಅದಕ್ಕೋಸ್ಕರ ಅವ್ರಿಗೆ ಓಟ್ ಹಾಕ್ತೀವಿ. ಹಾಂ, ಅಭಿವೃದ್ಧಿ ನೋಡಿ ಹಾಕೋದು.
ಸೌಮ್ಯ ರೆಡ್ಡಿಗೆ ಹಾಕ್ತೀವಿ ನಾವು. ಅವ್ರ ಕೆಲಸ ಒಳ್ಳೆ ಕೆಲಸ, ಒಳ್ಳೆ ಕೆಲಸಗಾರರು. ಈ ಸರಿ ಹೋದ ಸರಿ ಏನು ಕೆಲಸ ನಡೆದಿಲ್ಲ. ಇವರು ಇವರು ಯಾವ ಎಮ್ ಎಂ ಪಿ ಅಂದ್ರೆ ಕ- ಇದುವರೆಗೂ ನೋಡಿಲ್ಲ ಯಾರನ್ನು. ಅದರಿಂದ ಇವಾಗ ಸೌಮ್ಯ ರೆಡ್ಡಿಗೆ ಅವರು ಜಯನಗರ ಒಳ್ಳೆ ಎಮ್ ಎಲ್ ಎ ಆಗಿದೆ, ಅವಾಗಿಂದ ಒಳ್ಳೆ ಹೆಸರು ಮಾಡಿದ್ದಾರೆ. ಅದಕ್ಕೋಸ್ಕರ ಕಾಂಗ್ರೆಸ್ಗೆ ಓಟ್ ಹಾಕ್ತಾ ಇದ್ದೀವಿ.
ಈ ಲೋಕಸಭೆ ಚುನಾವಣೆಯಲ್ಲಿ ಯಾರಿಗೆ ಓಟ್ ಹಾಕ್ಬೇಕಂತ ಒಂದು ತೀರ್ಮಾನವನ್ನು ಕೇಳ್ತಾ ಇದ್ದಾರೆ. ಅದಕ್ಕೆ ಉತ್ತರ ಕೊಡ್ತಾ ಇದ್ದೀವಿ. ಕಳೆದ ಬಾರಿ ಬಿ ಜೆ ಪಿಯವ್ರು ಬಂದು ಏನು ಕೆಲಸ, ಅಭಿವೃದ್ಧಿ ಕೆಲಸಗಳು ಏನು ಮಾಡ್ತಾ ಇಲ್ಲ. ಅದಕ್ಕೋಸ್ಕರ ಒಂದು ಚೇಂಜ್ ಮಾಡೋಣ ಅಂತ ಕಾಂಗ್ರೆಸ್ಗೆ ಓಟ್ ಹಾಕೋಣ ಅಂತ ಇದ್ದೀವಿ.
ಈ ಸಲ ನಾವು ಲೋಕಸಭೆ ಎಲೆಕ್ಷನಲ್ಲಿ ಬಿ ಜೆ ಪಿಗೆ ಓಟ್ ಹಾಕಬೇಕು ಅಂತ ಮಾಡಿದ್ದೀವಿ. ಆ, ನಮ್ಮ ಮೋದಿಯವರು ತುಂಬ ಚೆನ್ನಾಗಿ ಕೆಲಸ ಮಾಡಿದ್ದಾರೆ. ಆದ್ದರಿಂದ ಈ ಸಲ ಎಲ್ಲ ಇಡೀ ರಾಜ್ ಇಡೀ ದೇಶ ಮತ್ತು ರಾಜ್ಯದಲ್ಲಿ ಮೋದಿಯವರು ಬರಲಿ ಅಂತ ನಾವು ಹಾರೈಸ್ತೀವಿ. ನಮ್ಮ ಕ್ಷೇತ್ರದಲ್ಲಿ ಆ, ಯಾರು ನಿಂತಿರೋದು ಕ್ಷೇತ್ರದಲ್ಲಿ? ನಮ್ಮ ಇದು ನಮ್ಮ ಇದು ಆ, ತೇಜಸ್ವಿ ಸೂರ್ಯ ತೇಜಸ್ವಿ ಸೂರ್ಯ ಅವರಿಗೆ ನಾವೆಲ್ಲ ಬೆಂಬಲಿಸಿ ನಾವು ವೋಟ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀವಿ.
ಬರುವ ಲೋಕಸಭಾ ಚುನಾವಣೆಯಲ್ಲಿ ಏಪ್ರಿಲ್ ಇಪ್ಪತ್ತಾರರಂದು ನಡೆಯಲಿರುವ ಚುನಾವಣೆಯಲ್ಲಿ ನಾವೆಲ್ಲ ಬಿ ಜೆ ಪಿಗೆ ಓಟ್ ಹಾಕ್ತೀವಿ, ಮೋದಿಯವರಿಗೆ ಓಟ್ ಹಾಕ್ತೀವಿ. ಹ್ಞೂ ಅವರು ಅಭಿವೃದ್ಧಿ ಮಾಡಿದ್ದಾರೆ ಮೋದಿಯವರು. ಜನ್ ಬಿ ಜೆ ಪಿಯವರೆಲ್ಲ ಚೆನ್ನಾಗಿ ಮಾಡ್ತಾ ಇದ್ದಾರೆ. ಹೊರಗಡೆ ಎಲ್ಲ ರೋಡ್ಗಳು, ದೇವಸ್ಥಾನಗಳಿಗೆ ಎಲ್ಲ ಅನುಕೂಲ ಮಾಡ್ತಾ ಇದ್ದಾರೆ. ಅದರಿಂದ ಅವ್ರಿಗೆ ಗೆಲ್ಲಿಸ್ಬೇಕು, ನೆಕ್ಸ್ಟ್ ಅವರೇ ಬರಬೇಕು, ಅದೇ ನಮ್ಮ ವಿನಂತಿ.
ಬಿ ಬಿ ಜೆ ಪಿಗೆ ಹಾಕ್ತೀನಪ್ಪ. ನರೇಂದ್ರ ಮೋದಿ ನ್ಯಾಯವಾಗಿದೆ ಇದೆ. ಈಗ ಹತ್ತು ವರ್ಷದಲ್ಲಿ ಒಳ್ಳೆ ಇದು ನಡೆದಿದೆ. ಕಾಂಗ್ರೆಸ್ ಐವತ್ತು ವರ್ಷದಲ್ಲಿ ಏನು ಮಾಡಿಲ್ಲ, ಅಂಥದ್ದೆಲ್ಲ ಮಾಡಿದ್ದಾರೆ ಅವರು. ಅದಕ್ಕಾಗಿ ನಾವು ಅದು ಅವ್ರ ಮೇಲೆ ಅಭಿಮಾನದಿಂದ ಇದು ಮಾಡ್ತಾ, ಅಭಿಮಾನ ದೇಶ ಅಭಿಮಾನ ಇದೆ ಅವ್ರಿಗೆ. ದೇಶಕ್ಕಾಗಿ ಅವ್ರು ಹೋರಾಡ್ತಾರೆ. ಬೇರೆ ಎಲ್ಲ ಅವ್ರ ಸ್ವಂತಕ್ಕಾಗಿ ದುಡ್ಡು ಹಣಕಾಸು ಮಾಡ್ಕೊ ಮಾಡ್ತಾರೆ ವಿನ ಅವ್ರಿಗೇನು ಬೇಕಾಗಿಲ್ಲ ಅವ್ರಿಗೆ ಆ ಥರ.
ಸರ್ಕಾರ ಈ ಇವಾಗಿರ್ಗ ಸರ್ಕಾರ ಬಂದು ತುಂಬ ವೇಸ್ಟು. ನಾನು ಹೇಳಿ ಏನಂದರೆ, ಒಂದು ಬಿ ಜೆ ಪಿ ಒಂದು ಸರ್ಕಾರ ಬಂದ್ರೇ ಜನಗಳಿಗೆ ಎಲ್ಲ ಒಳ್ಳೇದಾಯ್ತದೆ. ಇವಾಗ ಕಾಂಗ್ರೆಸ್ ಸರ್ಕಾರ ಬಂದ್ಬಿಟ್ಟು ಜನಗಳಿಗೆ ಎರಡು ಸಾವಿರ ರೂಪಾಯಿ ಹಾಕಂತ ಸುಳ್ಳು ಒಟ್ಟು ಮಾಹಿತಿ ಕೊಟ್ಬಿಟ್ಟು ಓಟ್ ಕೊಟ್ಬಿಟ್ಟು ಜನಗಳಿಗೆ ತುಂಬ ಜನಕ್ಕೆ ಎರಡು ಸಾವಿರ ರೂಪಾಯಿ ಬಂದೇ ಇಲ್ಲ. ಆಮೇಲೆ ಬೀದಿ ರೋಡಲ್ಲಿ ಚೆನ್ನಾಗಿರಲ್ಲ, ನೀರು ಏನು ವ್ಯವಸ್ಥೆ ಇಲ್ಲ. ಎಲ್ಲದಕ್ಕೂ ಒಂದು ಏನು ಮಾಡ್ಬೇಕಂದ್ರೆ ಒಳ್ಳೆ ಒಂದು ಯೋಜನೆ ಬಂದ್ರೇ ಜನಗಳಿಗೆ ಒಂದು ಒಳ್ಳೇದಾಗ್ತದೆ. ಅದಕ್ಕೆ ಬಿ ಜೆ ಪಿ ಬರ್ಬೇಕಂತ ನನ್ನ ನನ್ನ ಕೊರತೆ.
ನನ್ನ ಹೆಸರು ವೆಂಕಟೇಶು. ಎಲ್ಲರಿಗೂ ನಮಸ್ಕಾರ. ಸರ್ಕಾರ ಯಾವುದೇ ಬರಲಿ, ಜನಗಳಿಗೆ ಒಳ್ಳೇದಾಗಬೇಕು ಅಷ್ಟೇ. ನನ್ನ ಆಸೆ ಏನಂದರೆ ಜನಗಳಿಗೆ ಮತ್ತು ಪಬ್ಲಿಕ್ಕು, ಸ್ಕೂಲ್ ಮಕ್ಕಳಿಗೆ, ಕೂಲಿಗಾರ್ಮಿಕರಿಗೆ ಎಲ್ಲರಿಗೂ ಒಳ್ಳೇದಾಗಬೇಕಷ್ಟೇ. ಸರ್ಕಾರ ಯಾವುದಾದ್ರೂ ಬರಲಿ.